ಸ್ನೇಹಿತರೆ ನಮಸ್ಕಾರ, ನಾನು ಮಧು ಅಂತ ನೆಟ್ ಸರ್ಫಿಂದ ನಾನು ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ನಾನು ಕೋಡಿ ಅನ್ನೋ ಗ್ರಾಮದಲ್ಲಿ ನಾನು ಈ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ನಮ್ಮ ರಾಘವೇಂದ್ರ ಅವ್ರ ತೋಟದಲ್ಲಿ ಕಾರಾಮಣಿ ತುಂಬ ಚೆನ್ನಾಗಿ ಬೆಳೆ ಮಾಡಿದ್ದಾರೆ. ಬೇಸಿಕ್ಕಿಂದ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಬಳಕೆ ಮಾಡ್ತಾ ಮತ್ತು ಅದೇ ರೀತಿ ಸತತವಾಗಿ ಮೂರು ವರ್ಷಗಳ ಕಾಲದಿಂದ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟೇ ಬಳಕೆ ಮಾಡ್ತಾ ಇದ್ದಾರೆ. ಸುಮಾರು ಬೀನ್ಸ್ಗೂ ಮಾಡಿದ್ದಾರೆ ಮತ್ತು ಕಾರಾಮಣಿಗೂ ಮಾಡಿದ್ದಾರೆ. ಏನೆಲ್ಲ ಬೆಳೆಗಳು ಮಾಡ್ತಾರೆ ಪ್ರತಿಯೊಂದು ಬೆಳೆಗೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಬಳಕೆ ಮಾಡ್ತಾ ಇದ್ದಾರೆ ಸತತವಾಗಿ ಮೂರು ವರ್ಷಗಳಿಂದ. ಸೊ ಅವ್ರ ಕಡೆಯಿಂದ ಒಂದು ಅವರ ಕಿರು ಪರಿಚಯ ಮತ್ತು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಬಳಕೆ ಮಾಡ್ತಾ ಯಾವ ರೀತಿ ಅವ್ರಿಗೆ ಅನುಕೂಲ ಆಗಿದೆ ಅಂತ ಅವ್ರ ಕಡೆಯಿಂದ ತಿಳ್ಕೊಳ್ಳೋಣ ಸ್ನೇಹಿತರೆ. ರಾಘವೇಂದ್ರ ಅವ್ರು ನಮಸ್ಕಾರ.
ನಮಸ್ಕಾರ.
ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ನೀವು ಸತತವಾಗಿ ಮೂರು ವರ್ಷಗಳಿಂದ ನೀವು ಯೂಸ್ ಮಾಡ್ತಾ ಇದ್ದೀರಾ.
ಹೌದು.
ಒಂದು ರೀತಿ ನೀವು ಒಂದು ಯುವ ರೈತರು ಕೂಡ, ಮತ್ತು ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಬಳಕೆ ಮಾಡ್ತಾ ನಿಮಗೆ ಏನೆಲ್ಲ ಅನುಕೂಲ ಆಗಿದೆ ಮತ್ತು ನಿಮ್ಮ ಕಿರು ಪರಿಚಯ ಅಂದರೆ ನಿಮ್ಮದು ಯಾವ ಊರು ಮತ್ತು ನಿಮ್ಮ ಹೆಸರು ಸ್ವಲ್ಪ ತಿಳಿಸ್ಕೊಡ್ತೀರಾ ನಮ್ಮ ರೈತರಿಗೆ?
ಹ್ಞೂ ನಮ್ಮೂರು ಬಂದು ಹುಸ್ಕೂರು ಕೋಡಿ.
ಉಸ್ಕೂರು ಕೋಡಿ, ಸ್ವಲ್ಪ ಜೋರ ಮಾತಾಡಿ ಸ್ವಲ್ಪ.
ಹ್ಞೂ ನಮ್ಮೂರು ಬಂದು ಹುಸ್ಕೂರು ಕೋಡಿ.
ಓಕೆ
ನರ್ಸರ್ಪಿಂದ ನಮ್ಗೆ ಉಪಯೋಗ ಜಾಸ್ತಿ ಆಗಿದೆ.
ಓಕೆ ಹಾಂ ಹಾಂ ಹಾಂ
ಸ್ಟೆಮ್ ರಿಚ್ಚು, ಬಯೋ ನೈನ್ಟೀನು, ಸೇತು, ಎನ್ ಪಿ ಕೆ ನಾಲ್ಕು ಪ್ರಾಡಕ್ಟ್ನು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ ಓಕೆ, ಕೆ ಚೆನ್ನಾಗಿ ಕೆಲಸ ಮಾಡುತ್ತೆ. ಓಕೆ ಹಾಂ,
ರಾಸಾಯನಿಕ ಗೊಬ್ಬರಗಳಿಂದ ಇದೇ ಪರವಾಗಿಲ್ಲ
ರಾಸಾಯನಿಕ ಗೊಬ್ಬರಕ್ಕಿಂತ ಇದೇ ಪರವಾಗಿಲ್ಲ.
ಪರವಾಗಿಲ್ಲ.
ಸಾವಯವ ಏನಿದೆ ಪದ್ಧತಿ ಅನ್ನೋದಿದೆ ಅದನ್ನ ಇವತ್ತು ನೀವು ಅಳವಡಿಸ್ಕೊಂಡು ಹೋಗ್ತಾ ಇದ್ದೀರಾ.
ಹೌದು.
ಓಕೆ, ಮತ್ತು ನಮ್ಮ ಸ್ಟಮ್ ರಿಚ್ಚು ಮತ್ತು ಆಮೇಲೆ ಇದನ್ನು ಎಷ್ಟು ದಿನಕ್ಕೊಮ್ಮೆ ನೀವು ಯೂಸ್ ಮಾಡ್ತಾ ಇದ್ದೀರಾ?
ನಾವು ಹದಿನೈದು ದಿನಕ್ಕೆ ಒಂದು ಸರಿ, ವಾರಕ್ಕೆ ಒಂದು ಸರಿ ಯೂಸ್ ಮಾಡ್ತೀವಿ ಅದನ್ನು.
ಏನು ಸ್ಪ್ರೇ ಮಾಡ್ತೀರಾ?
ಸ್ಪ್ರೇ ಮಾಡ್ತೀವಿ, ಬುಡಕ್ಕೂ ಬಿಡ್ತೀರಿ.
ಓಕೆ, ಮತ್ತು ಸ್ಪ್ರೇ ಮಾಡೋದ್ರಿಂದ ನಿಮಗೆ ಸ್ಟಮ್ ರಿಚ್ಚು ಅನುಕೂಲ ಏನಾಗ್ತಿದೆ ನಿಮಗೆ?
ಅಂಬು ಚೆನ್ನಾಗಿ ಬರ್ತೈತೆ, ಕಾಯಿ ಲೆಂತ್ ಬರ್ತೈತೆ, ಗಿಡ ರೋಗ ಬರೋಲ್ಲ, ಕಂಟ್ರೋಲ್ ಮಾಡ್ತೈತೆ,
ಓಕೆ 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 ಹಾಂ ಹಾಂ ಓಕೆ, ಎಲೆ ಥಿಕ್ನೆಸ್ ಕೂಡ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಬರುತ್ತೆ.
ಓಕೆ ಹಾಂ ಹಾಂ ಹಾಂ
ನೈನ್ಟೀನಲ್ಲೂ ಬಯೋ ನೈನ್ಟೀನು ಜೊತೇಲಿ ಮಿಕ್ಸ್ ಮಾಡಿಬಿಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಗಿಡ.
ಹಾಂ ಇನ್ನೂ ಚೆನ್ನಾಗಿ ಬರುತ್ತೆ.
ಹ್ಞೂ
ಬಯೋ ನೈಂಟಿ ನೈನ್ ಜೊತೆಲಿ ನೀವು ಮಿಕ್ಸ್ ಮಾಡಿ ಸ್ಪ್ರೇ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ನೀವು ಹೇಳ್ತೀರಾ.
ಚೆನ್ನಾಗಿ ಬರುತ್ತೆ.
ಓಕೆ, ನಮ್ಮ ರೈತರಿಗೆ ನಿಮ್ಮ ಕಡೆಯಿಂದ ನಮ್ಮ ಪ್ರಾಡಕ್ಟ್ ಬಗ್ಗೆ ನೀವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಬೆಳೆ ಆಗ್ತೈತೆ, ತಗೊಂಡು ಯೂಸ್ ಮಾಡ್ಬೋದು ರೈತರು, ಏನು ತೊಂದರೆ ಇಲ್ಲ, ತೊಂದರೆ ಇಲ್ಲ.
ಹಾಂ ಓಕೆ, ತಗೊಂಡು ಏನು ತೊಂದರೆ ಏನಿಲ್ಲ. ಪ್ರತಿಯೊಬ್ಬ ರೈತರು ಏನೇನು ಬೆಳೆಗೆ ನೀವು ಯೂಸ್ ಮಾಡಿದ್ದೀರಾ ಇದನ್ನು?
ನಾವು ಬೀನ್ಸ್ಗೆ ಯೂಸ್ ಮಾಡಿದ್ದೀರಿ, ಖಾರಮಣಿಗ, ಪೇಪರ್ ಚಿಗಡಿಗ, ಸೋರೆಕಾಯಿಗ
ಹಾಂ, ಪೇಪರ್ ಚಿಕಡಿ, ಓಕೆ, ಸೋರೆಕಾಯಿ, ಪ್ರತಿಯೊಂದು ಬೆಳೆಗೂ ಬೇರೆ ರೈತರು ಇದನ್ನು ಖಂಡಿತ ಯೂಸ್ ಮಾಡ್ಬೋದಾ?
ಮಾಡ್ಬೋದು ಮಾಡ್ಬೋದು ಹನ್ ಹಂಡ್ರೆಡ್ ಪರ್ಸೆಂಟ್ ಇದೆ ಇದೆ.
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆಯಾ? ಇದೆಯಾ? ಸ್ನೇಹಿತರೆ, ಇದು ನಮ್ಮ ರೈತರದ್ದು ಅವ್ರ ಕಡೆಯಿಂದ ಇರ್ತಕ್ಕಂಥ ನಮ್ಮ ನಮ್ಮ ಪ್ರಾಡಕ್ಟ್ ಮೇಲೆ ಇರ್ತಕ್ಕಂಥ ಒಂದು ನಂಬಿಕೆ ಮತ್ತು ಆಮೇಲೆ ಅವ್ರ ಕಡೆಯಿಂದ ಒಂದೆರಡು ಮಾತುಗಳು. ಪ್ರತಿಯೊಂದು ಬೆಳೆಗೂ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ಇವರು ಬಳಕೆ ಮಾಡ್ತಾರೆ. ಅಣ್ಣ, ಮತ್ತೆ ಅಂಗಡಿಯಲ್ಲಿ ಕೊಡೋ ಪ್ರಾಡಕ್ಟ್ಗೆ ನಮ್ಮ ಪ್ರಾಡಕ್ಟ್ಗೆ ವ್ಯತ್ಯಾಸ ಏನಣ್ಣ?
ಅಂಗಡಿಯಲ್ಲಿ ಕೊಡೋ ಪ್ರಾಡಕ್ಟ್ಗೂ ನಿಮ್ಮ ಪ್ರಾಡಕ್ಟ್ಗೂ ಇದೇ ಪರವಾಗಿಲ್ಲ.
ಇದೇ ಪರವಾಗಿಲ್ಲ ಅಂತ ಅವರು ಹೇಳ್ತಾರೆ. ಯಾಕೆಂದರೆ ಬೇರೆ ಪ್ರಾಡಕ್ಟ್ ಅವರು ಯೂಸ್ ಮಾಡ್ತಾಯಿದ್ರು, ಅದು ಬೆನಿವಿ ಅಂತನೋ ಯಾವುದೋ ಒಂದು ಕೆಲವೊಂದು ಯೂಸ್ ಮಾಡ್ತಾಯಿದ್ರು. ಈಗ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟ್ ನಮ್ಮ ಸ್ಟಮ್ ರಿಚ್ ಬಳಕೆ ಮಾಡಿದ ನಂತರ ಅವ್ರಿಗೆ ಒಂದು ಅದ್ಭುತ ಒಂದು ರಿಸಲ್ಟ್ ಕೂಡ ಇದೆ. ಸ್ನೇಹಿತರೆ, ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಇನ್ನು ಮುಂದೆ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ಏನಿದೆ, ಈ ಪ್ರತಿಯೊಂದು ಪ್ರಾಡಕ್ಟು ಇದು ಎಲ್ಲ ಕೆಮಿಕಲ್ ಅಂಗಡಿಯಲ್ಲೂ ಕೂಡ ಇನ್ನು ಮೇಲೆ ಇನ್ನು ಮೇಲೆ ಸಿಗುತ್ತೆ. ಮತ್ತು ನೀವು ಬೇಕಾದ್ರೆ ಅಲ್ಲೂ ಕೂಡ ನೀವು ಖರೀದಿ ಮಾಡ್ಬೋದು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಕೆಮಿಕಲ್ ಶಾಪ್ ಯಾರಾದರೂ ನಮ್ಮ ವಿಡಿಯೋಸ್ ಯಾರಾದರೂ ನೋಡ್ತೀರಾ ಅಂದರೆ ಖಂಡಿತ ನಮ್ಮ ನೆಟ್ಸರ್ಫ್ ಪ್ರಾಡಕ್ಟು ನಿಮಗೇನಾದರೂ ಬೇಕಾದರೆ ಖಂಡಿತ ನೀವು ನನಗೆ ಕಾಲ್ ಮಾಡಿ, ನಿಮಗೆ ಬೇಕಾದಂಥ ದಾಖಲಾತಿಗಳು ಕೊಡ್ತೀವಿ. ನಮ್ಮ ನೆಟ್ಸರ್ಫ್ ಪ್ರಾಡಕ್ಟದ್ದು, ನಮ್ಮ ಕಂಪ್ನಿದು, ಅದನ್ನು ನೀವು ಪರಿಶೀಲನೆ ಮಾಡಿ ಬೇಕಾದರೆ ನೀವು ನಿಮ್ಮ ಅಂಗಡಿಯಲ್ಲಿ ನೀವು ಇಟ್ಕೊಂಡಿದ್ದನ್ನು ನೀವು ಮಾರಾಟ ಕೂಡ ನೀವು ಮಾಡ್ಬೋದು. ಮತ್ತು ಈ ವಿಚಾರ ಏನಾದರೂ ನಮ್ಮ ರೈತರಿಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಮ್ಮ ವಿಡಿಯೋನ ನೀವು ಹೆಚ್ಚಾಗಿ ನೀವು ಫಾಲೋ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋನ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ. ಮತ್ತು ನಿಮಗೇನಾದರೂ ಪ್ರಾಡಕ್ಟ್ ಬೇಕಾದರೆ ಖಂಡಿತ ನೀವು ನನಗೆ ನನ್ನ ನಂಬರ್ ಕೂಡ ನೀವು ಕಾಲ್ ಮಾಡ್ಬೋದು. ನನ್ನ ನಂಬರ್ ಬಂದು double nine zero two one six eight one six one ಅಂತ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ನಮಸ್ತೆ ಸ್ನೇಹಿತರೆ.